ಮೇ ಐದರಿಂದ ಹದಿನೇಳರವರೆಗೆ ಗಣತಿದಾರರು ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ಕೈಗೊಳ್ಳಲಿದ್ದಾರೆ. ಆದ ಕಾರಣ ನಮ್ಮ ಬಲಗೈ ಸಮುದಾಯದ ಪ್ರತಿಯೊಬ್ಬರೂ ಕೂಡ ತಪ್ಪದೆ ತಮ್ಮ ಜಾತಿಯ ಹೆಸರನ್ನ ಬರೆಸಬೇಕು ಎಂದು ಬಲಗೈ ಸಮುದಾಯದ ಮುಖಂಡ ದಿನೇಶ ದೊಡ್ಮನಿ ಮನವಿ ಮಾಡಿದರು.
Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ಮನೆ ಸಮೀಕ್ಷೆ ನಡೆಯುವ ಸಂದರ್ಭದಲ್ಲಿ ಈ ಸಮೀಕ್ಷೆಯನ್ನು ಗಂಭೀರವಾಗಿ ತೆಗೆದುಕೊಂಡು kalburgi ಜಿಲ್ಲೆಯ ಮತ್ತು ಹಾಗೂ ನಗರ ಪ್ರದೇಶದಲ್ಲಿರುವ ನಮ್ಮ ಯುವ ಬಾಂಧವರು ಅತ್ಯಂತ ಜವಾಬ್ದಾರಿಯುತವಾಗಿ ಕಡ್ಡಾಯವಾಗಿ ಮುಂದೆ ನಿಂತು ನಮ್ಮ ಬಲಗೈ ಸಮುದಾಯದ ಜಾತಿಯ ಹೆಸರನ್ನ ಭರಿಸಬೇಕು ಮತ್ತು ಗಣತಿದಾರರಿಗೆ ಸಹಕಾರ ನೀಡಿ ನಮ್ಮ ಬಲಗೈ ಸಮುದಾಯದ ಪ್ರತಿಯೊಂದು ಮನೆಯ ಗಣತಿ ತಪ್ಪದೇ ಇರುವ ಹಾಗೆ ನೋಡಿಕೊಂಡು ಸಮೀಕ್ಷೆ ಮಾಡಿಸಲು ಮುಂದಾಗಬೇಕು ಮತ್ತು ಸರ್ಕಾರ ನಡೆಸುತ್ತಿರುವ ಒಳ ಮೀಸಲಾತಿ ಗಣತಿ ಸಮೀಕ್ಷೆಗಾರರು ಗಣತಿ ಸಮೀಕ್ಷೆದಾರರು ಪಾರದರ್ಶಕ ಮತ್ತು ಯಾವುದೇ ತಾರತಮ್ಯ ಆಗದ ರೀತಿಯಲ್ಲಿ ಗಣತಿ ಮಾಡಬೇಕು ಎಂದು ಮನವಿ ಮಾಡಿದರು.
ಸಮೀಕ್ಷೆ ನಡೀತಕ್ಕಂಥ ಸಂದರ್ಭದಲ್ಲಿ ಅತ್ಯಂತ ಪಾರದರ್ಶಕತೆಯಿಂದ ಈ ಸಮೀಕ್ಷೆಯನ್ನು ಆಗ್ಬೇಕಂತಕ್ಕಂಥದ್ದು ಆಗ್ರಹ ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಂತಂದರೆ, ಈಗಾಗಲೇ ನಡೀತಿರ್ತಕ್ಕಂಥ ಸಮೀಕ್ಷೆಗಳ ಅತ್ಯಂತ ಗೊಂದಲಗಳನ್ನು ಸೃಷ್ಟಿಯಾಗಿರ್ತಕ್ಕಂಥದ್ದು, ಅವು ಯಾವುದೇ ರೀತಿ ಗೊಂದಲ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಸರ್ಕಾರ ಕೂಡ ಅದರಲ್ಲಿ ಗಮನ ಹರಿಸ್ಬೇಕು ಅಂತೇಳಿ ನಮ್ಮದು ಒಂದು ಬೇಡಿಕೆ ಇದೆ. ಯಾಕಂದರೆ ಒಂದು ಸಮೀಕ್ಷೆ ನಡಿಬೇಕಾದ್ರೆ ಸರ್ಕಾರದ ಅತ್ಯಂತ ದುಡ್ಡು ಖರ್ಚು ಮಾಡ್ತಕ್ಕಂಥದ್ದಿದೆ. ಅವು ಅಷ್ಟು ದುಡ್ಡು ಸಂಗ್ರಹ ಮಾಡಿ ಖರ್ಚು ಮಾಡಿ ಇವತ್ತು ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡ್ತಕ್ಕಂಥ ಕೆಲಸದಲ್ಲಿ ಸರ್ಕಾರ ಕೈಗೊಂಡಿರೋದ್ರಿಂದ ಅದಕ್ಕೆ ಆ ರೀತಿ ಮತ್ತೊಂದು ಗೊಂದಲಕ್ಕೆ ಯಾವುದೋ ಎಡೆ ಮಾಡಿಕೊಡ್ದೇ ಸರ್ಕಾರ ಭಾಳ ಪ ಗಂಭೀರವಾಗಿ ಪರಿಗಣಿಸ್ಬೇಕಂತಕ್ಕಂಥದ್ದು ಆಗ್ರಹ ನಮ್ಮದಿದೆ. ಮತ್ತು ನಮ್ಮ ಪರಿಶಿಷ್ಟ ಜಾತಿಯ ಎಲ್ಲ ಬಾಂಧವರಿಗೆ ನಾವು ಹೇಳ್ತಾ ಇದ್ದೀವಿ, ಯಾಕಂದರೆ ನಮ್ಮ ಪೀಳಿಗೆ ಆಗಿರ್ಬೋದು, ಮುಂದಿನ ಪೀಳಿಗೆಗೆ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ದೃಷ್ಟಿಕೋನದಿಂದ ನಾವು ನಮ್ಮ ಸಮುದಾಯದ ಯುವ ಮುಖಂಡರಿಗೆ ಮತ್ತು ರಾಜಕೀಯ ಮುಖಂಡರಿಗೆ ಮತ್ತು ಎಲ್ಲ ವರ್ಗದ ನಮ್ಮ ಜ ಎಲ್ಲ ನಮ್ಮ ಕುಲ ಬಾಂಧವರಲ್ಲಿ ಬೇರೆ ಬೇರೆ ವರ್ಗದಲ್ಲಿ ಏನು ಕೆಲಸ ಮಾಡ್ತಿರ್ತಾರೆ ಎಲ್ಲರೂ ಇದಕ್ಕೆ ಭಾಳ ಅತ್ಯಂತ ಗಮನ ಹರಿಸಿ ಏನು ಸಮೀಕ್ಷೆಗಾರರು ತಮ್ಮ ಮನೆ ಮನೆಗೆ ಭೇಟಿ ಬಂದಾಗ ತಮ್ಮ ಬಡಾವಣೆಗೆ ಜಿಲ್ಲೆ ಮತ್ತು ತಾಲೂಕು ಹೋಬಳಿ ಮಟ್ಟದಲ್ಲಿ ಏನು ಬರ್ತಾರೆ ಆಯಾ ಭಾಗದ ಮುಖಂಡರುಗಳು ಅಲ್ಲಿಂದ ಯುವ ಕುಲ ಬಾಂಧವರು ಬಹಳ ಗಂಭೀರ ಮತ್ತು ಭಾಳ ಜವಾಬ್ದಾರಿಯಿಂದ ತಾವು ಆ ಸಮೀಕ್ಷೆಗಾರರು ಬಂದಂಥ ಸಂದರ್ಭದಲ್ಲಿ ಪ್ರತಿ ಮನೆಗೂ ಅವರಿಗೆ ಭೇಟಿ ಮಾಡಿಸಿ ಯಾವುದೇ ಮನೆಯನ್ನು ತಪ್ಪಲಾರ್ದಂಗೆ, ಯಾಕಂದರೆ ಬೇರೆ ಬೇರೆ ದುಡಿಲಿಕ್ಕೆ ಬೇರೆ ಕಡೆ ಹೋಗಿರ್ತಕ್ಕಂಥ ಸಂದರ್ಭಗಳು ಇವತ್ತು ನಾವು ಹಳ್ಳಿ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ. ಆದ್ರೆ ಯಾವುದೂ ಕೂಡ ತಪ್ಪಲಾರ್ದಂಗೆ ಯಾರಿಗೂ ಕೂಡ ಅನ್ಯಾಯ ಆಗ ಆಗದೇ ಇರೋ ರೀತಿಯಲ್ಲಿ ಇವತ್ತು ನಮ್ಮ ಕುಲ ಬಾಂಧವರು ಕೆಲಸ ಮಾಡಬೇಕಾಗಿದೆ. ಎದುರು ನಿಂತು ಅವರು ಸಮೀಕ್ಷೆಗಾರರಿಗೆ ಅವರು ನಮ್ಮ ಗಣತಿಯ ಬಗ್ಗೆ ಅಂದರೆ ನಮ್ಮ ಜಾತಿಯ ಬಗ್ಗೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.